ಬಾಳೆಹಣ್ಣು ಬನಾನಾ ಬಗ್ಗೆ ಮಾಹಿತಿ ಇಲ್ಲಿದೆ. ಬಾಳೆಹಣ್ಣಿನ ಮಹತ್ವ ಮತ್ತು ಪ್ರಯೋಜನಗಳು. ಶಕ್ತಿಯ ಮೂಲ, ಸೋರ್ಸ್ ಆಫ್ ಎನರ್ಜಿ. ಬಾಳೆಹಣ್ಣು ನಮ್ಮ ದೇಹಕ್ಕೆ ತಕ್ಷಣದ ಶಕ್ತಿಯನ್ನು ನೀಡುತ್ತದೆ. ಇದರಲ್ಲಿ ಗ್ಲೂಕೋಸ್ ಮಟ್ಟವು ಹೆಚ್ಚಾಗಿರುವುದರಿಂದ ಶೀಘ್ರವಾಗಿ ಶಕ್ತಿ ಲಭ್ಯವಾಗುತ್ತದೆ. ಪೌಷ್ಟಿಕಾಂಶಗಳು, ನ್ಯೂಟ್ರಿಯೆಂಟ್ಸ್. ಇದು ಆಹಾರದ fibre, dietary fibre, vitamin C, vitamin B ಆರು ಮತ್ತು ಪೊಟ್ಯಾಸಿಯಂ ಪೊಟ್ಯಾಷಿಯಂನಿಂದ ಸಮೃದ್ಧವಾಗಿದೆ. ಒಂದು ಸಾಮಾನ್ಯ ಬಾಳೆಹಣ್ಣಿನಲ್ಲಿ ಸುಮಾರು ನೂರ ಐದು ಕ್ಯಾಲೋರಿಗಳು ಇರುತ್ತವೆ. ಆರೋಗ್ಯ ಪ್ರಯೋಜನಗಳು, ಹೆಲ್ತ್ ಬೆನಿಫಿಟ್ಸ್. ಹೃದಯದ ಆರೋಗ್ಯ, ಹಾರ್ಟ್ ಹೆಲ್ತ್. ಪೊಟ್ಯಾಸಿಯಂ ಅಂಶವು ರಕ್ತದೊತ್ತಡವನ್ನು ನಿಯಂತ್ರಿಸಲು ಮತ್ತು ಹೃದಯ ಬಡಿತವನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಇದರಿಂದ ಹೃದ್ರೋಗದ ಅಪಾಯ ಕಡಿಮೆಯಾಗುತ್ತದೆ. ಜೀರ್ಣಕ್ರಿಯೆ, ಡೈಜೆಷನ್. ಇದರಲ್ಲಿರುವ ಫೈಬರ್ ಮಲಬದ್ಧತೆಯನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ರಕ್ತಹೀನತೆ, ಅನಿಮಿಯಾ. ಬಾಳೆಹಣ್ಣಿನಲ್ಲಿರುವ ಕಬ್ಬಿಣಾಂಶವು ರಕ್ತಹೀನತೆಯನ್ನು, ರಕ್ತದ ಕೊರತೆ ನಿವಾರಿಸಲು ಸಹಾಯ ಮಾಡುತ್ತದೆ. ಸ್ನಾಯು ಸೆಳೆತ, ಮಸಲ್ ಕ್ರ್ಯಾಂಪ್ಸ್. ಇದರಲ್ಲಿರುವ ಖನಿಜಾಂಶಗಳು ಸ್ನಾಯುಗಳ ಸೆಳೆತವನ್ನು ಕಡಿಮೆ ಮಾಡಲು ಸಹಾಯ ಮಾಡಬಹುದು. ಬಾಳೆಹಣ್ಣನ್ನು ಬಡವರ ಹಣ್ಣು ಎಂದು ಕರೆಯುತ್ತಾರೆ. ಇದನ್ನು ತಾಜಾ ಹಣ್ಣಾಗಿ ತಿನ್ನುವುದರ ಜೊತೆಗೆ ಹಲವು ಖಾದ್ಯಗಳಲ್ಲಿ ಬಳಸಲಾಗುತ್ತದೆ. ಕೆಂಪು ಬಾಳೆಹಣ್ಣಿನಂತಹ ವಿಭಿನ್ನ ಪ್ರಭೇದಗಳು ಲಭ್ಯವಿವೆ. ನಿಮಗೆ ಬಾಳೆಹಣ್ಣಿನ ಬಗ್ಗೆ ಅಥವಾ ಅದರ ಪ್ರಯೋಜನಗಳ ಬಗ್ಗೆ ನಿರ್ದಿಷ್ಟವಾಗಿ ಇನ್ನೇನು ತಿಳಿದುಕೊಳ್ಳಲು ಇಷ್ಟಪಡುತ್ತೀರಿ?